ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಇಲಾಖೆಯಿಂದ ಎಕೆ ಕಾಲೋನಿ ಅನಕೊಂಡ ಬೇತೂರು ರಸ್ತೆಯಲ್ಲಿ ಆಗ್ತಾ ಇರುವಂತಹ ಮನೆಗಳು ತುಂಬಾ ಕಳಪೆಯಿಂದ ಕೂಡಿದ್ದು, ಇದರ ವಿಚಾರವಾಗಿ davanagere ಮಹಾನಗರ ಪಾಲಿಕೆ ಆಯುಕ್ತರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಇಲ್ಲಿ ಆಗಿರುವ ಹಗರಣಗಳ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅಂಬೇಡ್ಕರ್ ವೃತ್ತದಿಂದ ಮಹಾನಗರ ಪಾಲಿಕೆ ಮುಖಾಂತರ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮನೆಗಳನ್ನ ಸದರಿ ಒಂದು ತಿಂಗಳ ಒಳಗೆ ಮುಗಿಸದಿದ್ದಲ್ಲಿ Davanagere ಯನ್ನ ಬಂದ್ ಮಾಡ್ತೀವಿ ಅಂತ ಆಗ್ರಹಿಸಿದ್ರು. ಈ ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರು ನಿಂಗಪ್ಪ ಬಿ, ಹಳೆ ಚಿಕ್ಕನಹಳ್ಳಿ ಹರಳಯ್ಯ ನಗರ ಜಿಲ್ಲಾ ಕಾರ್ಯದರ್ಶಿಗಳು ಮೈಲಾರಪ್ಪ ನರಗಾನಹಳ್ಳಿ, ಜಿಲ್ಲಾ ಪ್ರಚಾರ ಸಮಿತಿಯಾದಂತಹ ರಾಜು ಹಳೆ ಚಿಕ್ಕನಹಳ್ಳಿ, ನಾಗರಾಜ್ ಜಿಲ್ಲಾ ಉಪಾಧ್ಯಕ್ಷರು, ಹರಿಹರ ತಾಲೂಕು ಅಧ್ಯಕ್ಷರು ಮಾರುತಿ, ಉತ್ತರ ವಲಯ ಅಧ್ಯಕ್ಷರು ಅಣ್ಣಪ್ಪ ಎಂ ಹಾಗೂ ದುರ್ಗೇಶ್ ಎಂ, ಚನ್ನಗಿರಿ ತಾಲೂಕು ಅಧ್ಯಕ್ಷರು ತಿಪ್ಪೇಸ್ವಾಮಿ, ಉಪಾಧ್ಯಕ್ಷರು ಉಜ್ಜಿನಪ್ಪ, ಜಿಲ್ಲಾ ಖಜಾಂಚಿ ಶಾಂತಪ್ಪ ಪಾಲ್ಗೊಂಡಿದ್ರು.
ಬಡವರ ಜೀವನವನ್ನು ಬೀದಿಗೆ ತಂದಿರುವಂತಹ ಭ್ರಷ್ಟಾಧಿಕಾರಿಗಳಿಗೆ, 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 ರೈತರ ಜೀವನವನ್ನು ಬೀದಿಗೆ ತಂದಿರುವಂತಹ ಭ್ರಷ್ಟಾಧಿಕಾರಿಗಳಿಗೆ.
ಭೀಮಮ್ಮ ಬರತಕ್ಕಂಥ ಎಂದು davanagere ಬಂದು ಕರೆ ಕೊಡ್ತೀವಿ. ಅದು ಹೆಂಗಿರ್ತಪ್ಪ ಅಂದ್ರೆ ಪದೇ ಪದೇ ನೋಡೋಕ್ಕಾಗತ್ತೆ, ಭಾಳ ಕಷ್ಟ ಆಗತ್ತೆ ನೋಡ್ರಿ. ಅದಕ್ಕೆ ಬೇಗನೆ ನಮ್ಮ ದಲಿತರ ಸಮಸ್ಯೆ ಬಗೆಹರಿಸಿದ್ರೆ ಭಾಳ ಉತ್ತಮ. ಚಂದ್ರಶೇಖರ್ ಆಜಾದ್ ಅವರಿಗೆ, ಚಂದ್ರಶೇಖರ್ ಆಜಾದ್ ಅವರಿಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.